ನಾಟಿ ವೆರೈಟಿ ಇಳುವರಿನೇ ಬರಲ್ಲ ಅಂತ ಪ್ರತಿಯೊಬ್ಬರು ಹೈಬ್ರಿಡ್ಗೆ ಹೋಗ್ತಾರೆ. ಜನ ಹೇಳ್ತಾರೆ ಹೈಬ್ರಿಡ್ ತೊಗರಿ ಮಾಡಿದ್ರೆ ಇಳುವರಿ ಕೊಡ್ತದೆ ಇಳುವರಿ ಕೊಡ್ತದೆ ಅಂತ. ಇದು ಒಂದೇ ಗಿಡ ಸುತ್ತಳತೆ ಒಂದು ಆ ಕಡೆ 4 ಕಡೆ ಈ ಕಡೆ 4 ಕಡೆ ನಾ ಸುತ್ತಳತೆ 4 4 ಕಡೆ ಬಂದಿದೆ. ಇಷ್ಟು ಬಂದಾಗ ಒಂದು ನನ್ನ ಲೆಕ್ಕಾಚಾರ ಒಂದು ಗಿಡಕ್ಕೆ 1 kg ಕಾಳು ಸಿಗೇ ಸಿಗ್ತದೆ ಒಣಗಿರೋದು.
ಒಣಗಿರೋದು.
1 kg ಕಾಳು ಸಿಕ್ತಾಗ ಈಗ ನಾನು ಹಾಕಿರೋದು ಈಗ 10 ಗಿಡ ಹಾಕಿದ್ದೀನಿ, 10 kg ಸಹ ಕಾಳು ಸಿಕ್ತು ಅಂದಾಗ 1 ಎಕರೆಗೆ ಎಷ್ಟು ಗಿಡ ಹಾಕ್ಬೋದು? ನಾವು ಮೈಸೂರಲ್ಲಿ ಪ್ರತಿ ವಾರ ಸಂತೆ ಮಾಡ್ಕೊಂಡಿದ್ದೀವಿ ಭಾನುವಾರದ ಹೊತ್ತು.
ಭಾನುವಾರದೊತ್ತು.
ಭಾನುವಾರಕ್ಕೆ ಪ್ರತಿ ವಾರಕ್ಕೆ ಸೊಪ್ಪು ನಮಗೆ. ಆ ಸೊಪ್ಪು ಅದಕ್ಕೆ ಇದು ಮಾಡಿದ್ದೀನಿ. ನಾನೇನು ಮಾಡಿದ್ದೀನಿ, ಬ್ಯಾಚ್ ಬ್ಯಾಚು ಒಂದು 5-5 ಪಟ ಒಂದು 5-5 ಪಟ ಒಂದೊಂದು ಬ್ಯಾಚ್ ಬ್ಯಾಚ್ ಮಾಡಿ ಅದರಲ್ಲಿ ಸೊಪ್ಪು ಎಳಿತಾ ಇದ್ದೀನಿ, ಸಕ್ಕತ್ ಸೊಪ್ಪು ಅಂತ ಮಾಡಿ. ಈಗ ನೋಡಿ, ಅವರೆಕಾಳು, ಬೇಳೆಕಾಳು, ತೊಗರಿ ಗಿಡ ಎಲ್ಲ ಪ್ರತಿಯೊಂದನ್ನು 15 ಕುಂಟೆ ಒಳಗಡೆ ಒಂದು ಸಂಸಾರಕ್ಕೆ ಉಪ್ಪು ಮತ್ತು ಇದು ಸೋಪು ಇವೆರಡು ಬಿಟ್ಟರೆ ಇನ್ನು ಬಾಕಿ ಪದಾರ್ಥ 15 ಕುಂಟೆ ಒಳಗಡೆ ಎಲ್ಲನೂ ಪ್ರತಿಯೊಂದು ತಗೋಬೋದು.
ಹ್ಮ್ ಹ್ಮ್ ಹ್ಮ್
ಇದು ಶ್ರೀ ಪದ್ಧತಿಲಿ ಮಾಡಿರುವಂಥದ್ದು.
ಹ್ಮ್
ಇದು ಯಾವುದೇ ರೀತಿಯಾದ ಒಂದು ನೀರು ಕಟ್ತನೆ ಮಾಡುವಂಥದ್ದು.
ಹೌದು.
ಇದೇನಾರು ಅಕಸ್ಮಾತ್ ಔಷಧಿ ಗುಣಕ್ಕೆ ಇದು ಬೇಕಾಗಿರುವಂಥ ಅಕ್ಕಿ ಇದು. ಅದು ಇದು ಕಾಡು ದೊಡ್ಡಿ ಭತ್ತ ಅಂತ ಅಂದ್ಬಿಟ್ಟು ಒಂದು 20 ವೆರೈಟಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಈಗ ನಾವು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಒಂದೊಂದು ಲೈನು ಈಗ 3 ಅಡಿ ಅಗಲ, 4 ಅಡಿ ಅಗಲ ಬರುತ್ತೆ, 100 ಅಡಿ ಉದ್ದ ಬರ್ತದೆ ಇದು.
ಹ್ಮ್
ಇದು ಒಂದೊಂದು ವೆರೈಟಿ ಅಂದರೆ ಔಷಧಿ ಗುಣ ಇರುವಂಥ ರಾಗಿಗಳನ್ನು ಅವರೇ ಇದು.
ಹ್ಮ್
ಆ್ಯಕ್ಚುಲಿ ಕಾಯೆಲ್ಲನೂ ಅಲ್ಲೇ ಒಂದು 2 ತಿಂಗಳಿಂದನೂ ಕುಯ್ತಾ ಇದ್ದೀವಿ. ಇದರಲ್ಲಿ ಒಂದು ವಾರಕ್ಕೆ 10 kg ಕಾಯಿ ಸಿಗ್ತದೆ ಇದು.
ಹ್ಮ್ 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 ಎಲ್ರಿಗೂ ನಮಸ್ಕಾರ. ನಾವಿವತ್ತು ಕಾಳಪ್ಪಣ್ಣನ ಜಮೀನಿಗೆ ಬಂದಿದ್ದು, ಸುಮಾರು ಬದಲಾವಣೆ ಕಾಣಿಸ್ತಾ ಇದೆ. ಇವರ 2.5 ಎಕರೆ ಜಮೀನಲ್ಲಿ ಏನೇನೆಲ್ಲ ಬೆಳೆದಿದ್ದಾರೆ ಅಂದ್ರೆ ಒಂದು ಕುಟುಂಬಕ್ಕೆ ಏನೇನ್ ಬೇಕು ಎಲ್ಲ ತರ ಹಾಕೊಂಡ್ಬಿಟ್ಟಿದ್ದಾರೆ. ನಾವೇನು ಕೃಷಿ ಮೇಳದಲ್ಲಿ ನೋಡ್ತೀವಿ ಎಕ್ಸ್ಪೆರಿಮೆಂಟಲ್ ಪ್ಲಾಟ್ಸ್ ಅಂತ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇರೋ 2.5 ಎಕರೆನಲ್ಲೇ ಪ್ಲಾಟ್ ಪ್ಲಾಟ್ ತರ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಅವರೇ ಹೇಳ್ತಾರೆ ಏನೇನ್ ಹಾಕಿದ್ದಾರೆ ಅಂತ ಎಲ್ಲ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅವರೇ.
ನಮಸ್ತೆ, ನನ್ನ ಹೆಸರು ಕಾಳಪ್ಪ ಅಂತ. ನಮ್ಮದು ಇಟ್ನೆ ಹೆಬ್ಬಾಗಿಲು ಗ್ರಾಮ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟಿಕ್ಕು. ಈಗ ನಾನಿಲ್ಲಿ ಟೋಟಲಾಗಿ ಈಗ ಅಲ್ಲಿ ಒಂದು ಮರ ತೊಗರಿ ಹಾಕಿದ್ದೀನಿ. ಅದಾದಮೇಲೆ ಇದು ನಾಟಿ ತೊಗರಿ. ನಾಟಿ ತೊಗರಿ ಅಂದರೆ ತುಪ್ಪ ತುಂಬ ಚಿಕ್ಕದು ಬರುತ್ತೆ. ಈಗ ಮಾಮೂಲಿ ಬೇಳೆ ಅಲ್ಲ, ಸಣ್ಣ ಬೇಳೆ ಇದು, ಜಲ್ದಿ ಬೆಂದೋಗುತ್ತೆ. ಯಾಕೆಂದರೆ ಈ ನಾಟಿ ತೊಗರಿ ಈಗ ಪ್ರತಿಯೊಬ್ಬರು ಯಾರು ತಾವಿಲ್ಲ, ಎಲ್ಲ ಹೈಬ್ರಿಡ್ ಬೇಳೆನೇ ಇರೋದು. ಇದು ನಾಟಿ ತೊಗರಿ, ಇದು 10ರಿಂದ 12 ಗಿಡ ಅದು ಇದೆ. ಮಧ್ಯೆ ಅಲಸಂದೆ ಇದೆ, ಹಬ್ಬು ಅಲಸಂದೆ ಅಂತ ಅಂದ್ಬಿಟ್ಟು ಅದು ಮಧ್ಯೆ ಇರೋದು ಅದು.
ಹ್ಮ್ ಹ್ಮ್ ಅದು 6 ತಿಂಗಳು ಕಾಯಿ ಅಲಸಂದೆ.
ಇನ್ನು ಅದು ಅಲಸಂದೆ 6 ತಿಂಗಳ ಗಂಟ ಬರುತ್ತೆ ಅದು ಕಾಯಿ. 1-2.5 ತಿಂಗ್ಳಿಗೆ ಸ್ಟಾರ್ಟ್ ಆದರೆ 6ರಿಂದ 8 ತಿಂಗಳ ಗಂಟ ಕಾಯಿ ಬರುತ್ತೆ ಅದು.
ಇದು ವರ್ಷಕ್ಕೆ ಒಂದ್ಸತಿ ಇರೋವಂಥದ್ದು, ಒಂದ್ ಸೀಸನ್ ಅಲ್ಲಿ ಬಿಡೋದು.
ಒಂದು ವರ್ಷಕ್ಕೆ ಒಂದು ಸೀಸನ್ ಇದು.
ಅದು ಮರ ತೊಗರಿ.
ಅದು ಮರ ತೊಗರಿ ಒಂದು ಸರಿ ಹಾಕಿದ್ರೆ ಒಂದು 5 ವರ್ಷ ಗಂಟ ಬರುತ್ತೆ.
ಹ್ಮ್ ಹ್ಮ್
ಮಾಮೂಲಿ ಇದು ಅಲಸಂದೆ ಹಾಕಿದ್ದು, ಅಲಸಂದೆ ತೆಗೆದ್ಬಿಟ್ಟು ಸೇವಂತಿಗೆ ಹಾಕ್ತಾವೆ ಇಲ್ಲಿಗೆ.
ಹ್ಮ್ ಹ್ಮ್
ಸೇವಂತಿಗೆ ನೋಡಿ ಔಷಧಿ ಹೊಡೆದು ಏನು ನಾವು ಮಾಡಿದ್ದಾನೆ ಒಟ್ಟಿನಲ್ಲಿ ಔಷಧಿ ಹೊಡಿದೇ ಇರೋದಕ್ಕೆ ಚಿಕ್ಕದಾಗಿದೆ ಗಿಡ, ಹೂವು ಮಾತ್ರ ಚೆನ್ನಾಗಿದೆ.
ಹೌದು, ಸೈಜ್ ದೊಡ್ಡದಾಗೆ ಇದೆಯಲ್ಲ.
ಯಾವುದೇ ರೀತಿಯಾದ ಗೊಬ್ಬರ ಆಗಲಿ ಇನ್ನೊಂದಾಗಲಿ ಏನು ಸುಧಾ ಮಾಡಿಲ್ಲ ಅದಕ್ಕೆ ಸೇವಂತಿಗೆಗೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಅದ್ರ ಮಧ್ಯದಲ್ಲಿ ಚಪ್ಪುರದವ್ರೆ ಅಂತ ಬರುತ್ತೆ ಇದು.
ಹ್ಮ್ ಇಲ್ಲಿ ಇಲ್ಲಿ ಚಪ್ಪರದವ್ರೆ.
ಚಪ್ಪುರದವರೇ ಇದು.
ಹ್ಮ್
ಆ್ಯಕ್ಚುಲಿ ಕಾಯೆಲ್ಲನೂ ಅಲ್ಲೇ ಒಂದು 2 ತಿಂಗಳಿಂದನೂ ಕುಯ್ತಾ ಇದ್ದೀವಿ. ಇದರಲ್ಲಿ ಒಂದು ವಾರಕ್ಕೆ 10 kg ಕಾಯಿ ಸಿಗ್ತದೆ ಇದು.
ಹ್ಮ್ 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 ಹ್ಮ್
ಇನ್ನು ಅದು ಬಿಟ್ಟರೆ ಅದು ಅವರೇಕಾಯಿ, ಅದು ಅವರೇನು ಹೂವಾಗಿದೆ.
ಹ್ಮ್ ಹ್ಮ್
ಇನ್ನು ಅದು ಬಿಟ್ಟರೆ ನೆಕ್ಸ್ಟು ಗೆಣಸ್ಕೋಗ್ಬೇಕು.
ನಾವು ಪ್ರತಿ ಸತಿ ಬರ್ಬೇಕಾದ್ರೂ ನಿಮ್ದು ತರಕಾರಿ ಇರ್ತಿತ್ತು, ಈ ಸತಿ ಬಾಳೆ ಇದೆ, ಬಾಳೆ ದೊಡ್ಡದಾಗಿದೆ.
ಗುಂಪು ಬಾಳೆ ಇದು,
ಹಾ, ಮುಂದೆ ಇಲ್ಲಿ ತರಕಾರಿ, ಹೂವ, ಗೆಡ್ಡೆ ಗೆಣಸುಗಳ ಜೊತೆಗೆ ಒಂದು ಅಗ್ರೋ ಫಾರೆಸ್ಟ್ರಿ ತರ ಕೂಡ ಮಾಡ್ಕೊಂಡಿದ್ದಾರೆ. ಬದುಗಳಲ್ಲಿ ಮಹಾಗನಿ ಹಾಕೊಂಡಿದ್ದಾರೆ, ಸುಮಾರು ಹಣ್ಣಿನ ಗಿಡಗಳು ಸಹ ಹಾಕೊಂಡಿದ್ದಾರೆ. ಇವರು ಡಿಸ್ಟೆನ್ಸ್ ಹೇಳ್ತಾ ಇದ್ರು ಒಂದ್ ಬದುಯಿಂದ ಇನ್ನೊಂದ್ ಬದುಗೆ.
ನುಗ್ಗೆ ಗಿಡ.
ಹೇಳಿ ಅಣ್ಣ.
ಅದೇ ಅಲ್ಲಿಂದ ಆ ಬಾಳೆ ಗಿಡದಿಂದವ ಈ ಗಿಡ ಗಂಟವ ಮಹಾಗನಿ ಗಂಟ 60 ಅಡಿ ಬರುತ್ತೆ ಇದು.
ಹಾ, ಮಹಾಗನಿ. ಹ್ಮ್ ಹ್ಮ್ ಹ್ಮ್
60 ಪ್ಲಸ್ 100 ಅಡಿ, ಹಿಂಗೆ 100 ಅಡಿ. ಅದನ್ನು ಒಂದು ಇದು ಮಾಡಿ ಆ ಜಮೀನು ಭೂಮಿದು ಮಣ್ಣಿತ್ತಾಗ ಬರಬಾರ್ದು, ಇದು ಈ ಭೂಮಿದು ಕೆಳಗಡೆ ಹೋಗಬಾರ್ದು.
ಹ್ಮ್
ಆ ರೀತಿ ಬದು ಟೈಪ್ ಮಾಡಿಕೊಂಡು ನಾನು ಅಲ್ಲಿಗೆ ನುಗ್ಗೆ ಗಿಡ, ಬಾಳೆ ಗಿಡ, ಮಹಾಗನಿ ಗಿಡ, ಪಪ್ಪಾಯಿ ಗಿಡ, ಮತ್ತು ಅಲ್ಲಿ ಇದು ಹಲಸು, ಮಾವು ಎಲ್ಲ ನೆಟ್ಟಿದ್ದೀನಿ.
ಹ್ಮ್ ಹ್ಮ್
ಸುತ್ತವ ತೆಂಗಿನ ಗಿಡಗಳಿದ್ದಾವೆ ಬದುಗೆ.
ಹ್ಮ್ ಹ್ಮ್
ಈಗ ಹೋಯ್ತಾ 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 ಬಿಸಿಲು ಜಾಸ್ತಿ ಆಗ್ತದೆ.
ಹ್ಮ್
ಬಿಸಿಲು ಜಾಸ್ತಿ ಆದಾಗ ನಮ್ಮ ಭೂಮಿಯ ಫಲವತ್ತತೆ ಮತ್ತು ತೇವಾಂಶ ಕಾಪಾಡ್ಕೋಬೇಕು ಅಂದರೆ ಸ್ವಲ್ಪ ನೆರಳಾರು ಬೇಕು ನಮಗೆ. ನೆರಳು ಬೇಕಾದಾಗ ಆ ಕಡೆಯಿಂದ ಬಿಸಿಲು ಬಂದಾಗ ಈ ಭೂಮಿಗೆ ನೆರಳು ಬರುತ್ತೆ, ಈ ಕಡೆಯಿಂದ ಬಿಸಿಲು ಬಂದಾಗ ಆ ಕಡೆ ಭೂಮಿಗೆ ನೆರಳು ಬರುತ್ತೆ. ಆವಾಗ ನಮ್ಗೆ ಆದಷ್ಟು ಬೇಗ ಒಂದು ಸ್ವಲ್ಪ ನೆರಳು ಕಾಪಾಡ್ಕೊಂಡಾಗ ಫಲವತ್ತತೆ ಜಾಸ್ತಿ ಕಾಪಾಡ್ಕೋಬೋದು. ಮತ್ತು ನಾವು ಅಲ್ಲಿ ಏನು ಬೆಳೀತಾ ಇದ್ರೂ ಬೆಳೆನೂ ಚೆನ್ನಾಗಿ ಬರುತ್ತೆ ನಮಗೆ, ಜಲ್ದಿ ಗೊಬ್ಬರನೂ ಆಗುತ್ತೆ. ಈಗ ನುಗ್ಗೆ ಗಿಡ, ಮಹಾಗನಿ ಗಿಡ ಎಲ್ಲ ಜಲ್ದಿ ಗೊಬ್ಬರ ಆಗುವಂಥ ಗಿಡಗಳವೆಲ್ಲವ. ಅದಕ್ಕಾಗಿ ನಾನು ಅಗ್ರಿ ಫಾರೆಸ್ಟಾಗಿ ನಾನು ಇದು ಮಾಡಿಕೊಂಡು ಮಾಡ್ತಾಯಿದ್ದೀನಿ.
ಇಲ್ಲೂ ನೋಡಿ ಅಗ್ರೋ ಫಾರೆಸ್ಟಿನಲ್ಲಿ ಶ್ರೀಗಂಧದ ಗಿಡಗಳು ಹಾಕೊಂಡಿದ್ದಾರೆ, ಮಧ್ಯೆ ರಾಗಿ ಬೆಳೆದಿದ್ದಾರೆ. ಯಾವ್ದಿದು ವೆರೈಟಿ? ಯಾವ್ದು ರಾಗಿ?
ಅದೇ ಮೇಡಮ್, ಇದು ಒಂದು 80 ವೆರೈಟಿ ರಾಗಿಲಿ ಒಂದು 20 ವೆರೈಟಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಈಗ ನಾವು.
ಹಾ. ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಒಂದೊಂದು ಲೈನ್ ಈಗ 3 ಅಡಿ ಅಗಲ, 4 ಅಡಿ ಅಗಲ ಬರುತ್ತೆ, 100 ಅಡಿ ಉದ್ದ ಬರ್ತದೆ ಇದು.
ಹ್ಮ್
ಇದು ಒಂದೊಂದು ವೆರೈಟಿ ಅಂದರೆ ಔಷಧಿ ಗುಣ ಇರುವಂಥ ರಾಗಿಗಳನ್ನು ಹಿಂದಿನ ಕಾಲದವರೆಲ್ಲ ಕೇಳಿಕೊಂಡು ಅವ್ರ ಹತ್ರ ನಾವು ಆಯ್ಕೆ ಮಾಡಿಕೊಂಡು ಇದು ಒಂದು 20 ವೆರೈಟಿ ರಾಗಿನ ಆಯ್ಕೆ ಮಾಡ್ಕೊಂಬಂದಿದ್ದೀವಿ. ಒಂದು ಆ ಕಡೆ ಲಾಸ್ಟು ಅದು ಒಂದು ಇದು ಇದು ತೊದ್ದಲು ರಾಗಿ ಅಂತ, ಎರಡನೇದು ಜಗಳೂರು ರಾಗಿ, ಇದು ಮೂರನೇದು ಜೇನುಗೂಡು ರಾಗಿ, ಜೇನುಗೂಡು.
ಹ್ಮ್ ಹ್ಮ್ ಜೇನುಗೂಡು. ಹ್ಮ್
ಇದು ಅನ್ನಪೂರ್ಣ ಅಂತ ಅಂದ್ಬಿಟ್ಟಿದ್ದು ಹಿಂದೆ ಬೆಳೀತಿದ್ದು.
ಹ್ಮ್
ಇದು ಕರಿಕಡ್ಡಿ ಪಿಚ್ಕೆ ಅಂತ ಅಂದ್ಬಿಟ್ಟಿದ್ದು, ಕರಿಕಡ್ಡಿ ರಾಗಿ ಅಂತ ಬರುತ್ತೆ.
ಹ್ಮ್
ಇನ್ನು ಅದು ಎರಡೂ ಅದು ಬಿಳಿ ಮುದ್ಗ ಅಂತ ಆ ಕಡೆದು ಅಲ್ಲೂ ಇದೆ ಬಿಳಿ ಮುದ್ಗ ಅಂತ ಅಂದ್ಬಿಟ್ಟು.
ಅಲ್ಲೂ ಇದೆ, ಬನ್ನಿ ನೋಡೋಣ.
ಅದೇ ಸರ್, ಅದೇ ವಿಶೇಷ ಅಂತ ಅಂದರೆ ಈಗ ಸರ್ ಇದು ಈಗ ಔಷಧಿ ಗುಣ ಯಾವ ರೀತಿ ಇರ್ತದೆ ಅಂತ ಅಂದರೆ, ಈಗ ನಮ್ಮ ಯಾವ್ದಾರು ಅಕಸ್ಮಾತು ಇದು ಸಕ್ಕರೆ, ಈಗ ಶುಗರು ಮತ್ತು ಇರ್ತದೆ, ಮತ್ತು ಜಾಯಿಂಟ್ ಪೇನ್ಗಳು ಬರ್ತಾ ಇರ್ತದೆ, ಮತ್ತು ಮೈಕೈ ನೋವು ಎಲ್ಲ ಬರ್ತಾ ಇರ್ತದಲ್ಲ, ಅದಕ್ಕೆಲ್ಲ ಈಗ ಮತ್ತು ತೊದ್ದಲು ರಾಗಿ ಅಂತ ಅಂದರೆ ಈಗ ಮಾತು ಬರ್ಲಿಲ್ಲ ಅಂತಂದ್ರೆ ತೊದಲು ಮಾತಾಡ್ತಾರಲ್ಲ ಅವ್ರಿಗೆ ಅದನ್ನು ಗಂಜಿ ಕುಡಿಸ್ಕೊಂಡು ಮುದ್ದೆ ಊಟ ಮಾಡ್ತಾಯಿದ್ರೆ ಮಾತು ಬರುತ್ತಂತೆ ಮಕ್ಕಳಿಗೆ.
ಹ್ಮ್, ತೊದ್ಲು ಮಾತಾಡ್ತಾರಲ್ಲ. ಹ್ಮ್ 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 ಹ್ಮ್
ಹಿಂದಿನ ಕಾಲದಲ್ಲಿ ಅದನ್ನು ಮಕ್ಕಳಿಗೆ ಮಾತು ಬರದೇ ಇರೋ ಮಕ್ಕಳಿಗೆ ಕೊಡ್ತಿದ್ರಂತೆ ಅದನ್ನು. ಅದಕ್ಕೆ ಅದು ತೊದಲು ರಾಗಿ ಅಂತ ಅಂದ್ಬಿಟ್ಟು ಹೆಸರಿಟ್ಟಿದ್ದಾರೆ. ಈಗ ಅನ್ನಪೂರ್ಣ ರಾಗಿ ಅಂತ ಅಂದರೆ ಬೇಸಿಗೆ ಇದರಲ್ಲೆಲ್ಲ ಬೆಳಿಬೋದು ಅಂತ ರಾಗಿ, ಅದನ್ನು ಹೈನಲ್ಲೂ ಬೆಳಿಬೋದು, ಬೇಸಿಗೆಲ್ಲೂ ಬೆಳಿಬೋದು. ಮತ್ತು ಜೇನುಗೂಡು ಅಂತ ಅಂದರೆ ಅದು ರಾಗಿ ತೆನೆನೇ, ಅದು ಇನ್ನೂ ಸ್ವಲ್ಪ ತೆನೆ ಬರಬೇಕದು.
ಜೇನುಗೂಡು ರಾಗಿ ಅಂತೇಳಿ. ಹ್ಮ್
ಈ ಜೇನುಗೂಡು ಯಾವ ರೀತಿ ಕಟ್ತದೆ ಅದೇ ರೀತಿ ರಾಗಿ ಕಟ್ಕೋತದೆ.
ಮತ್ತು ಅವು ಎಷ್ಟು ವರ್ಷ ಇದ್ರೂ ಹಾಳಾಗಲ್ಲ ಜೇನುತುಪ್ಪದಂಗೆ ಅದು.
ಹ್ಮ್ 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 ಹ್ಮ್
ಅದಕ್ಕೆ ಜೇನುಗೂಡು ಅಂತ ಹೆಸರು ಬಂದಿದೆ ಅದು.
ಹೆಸ್ರುನು ಹಂಗೆ ಇಟ್ಟಿದ್ದಾರೆ ನೋಡಿ.
ಹೆಸರು ಹಂಗೆ. ಯಾಕೆ ಹಿಂದಿನ ಕಾಲದವರೆಲ್ಲ ಪೂರ್ತಿ ಅದೇ ರೀತಿ ಇರೋದು. ಇನ್ನು ಅಲ್ಲಿ ಮೇಗಡೆ ಒಸಿ ರಾಗಿಗಳು ಹಾಕಿದ್ದೀನಿ ಅದೊಂದು. ಇದು ಕರಿ ಮುದ್ಗ, ಇದು ಬಿಳಿ ಮುದ್ಗ.
ಹ್ಮ್. ಕರಿ ಮುದ್ಗ, ಬಿಳಿ ಮುದ್ಗ. ಇದು ಭತ್ತ. ಯಾವ್ದಿದ್ ನವರನಾ?
ಇದು ನವರ ಭತ್ತ.
ಹ್ಮ್ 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 ಹ್ಮ್
ಇದು ಶ್ರೀ ಪದ್ಧತಿಲಿ ಮಾಡಿರುವಂಥದ್ದು.
ಹ್ಮ್.
ಇದು ಯಾವುದೇ ರೀತಿಯಾದ ಒಂದು ನೀರು ಕಟ್ತನೆ ಮಾಡುವಂಥದ್ದು.
ಹೌದು,
ಇದೇನಾರು ಅಕಸ್ಮಾತ್ ಔಷಧಿ ಗುಣಕ್ಕೆ ಇದು ಬೇಕಾಗಿರುವಂಥ ಅಕ್ಕಿ. ಇದು ತುಂಬ ಬೇಡಿಕೆ ಇದೆ ಅಕ್ಕಿಗೆ. ಇದು ಎಷ್ಟು ಕೇರಳದಲ್ಲೇನೋ 480 ರೂಪಾಯಿನೋ ಕೆಜಿ ಮಾರ್ತಾ ಇದ್ದಾರಂತೆ.
ನಾವು ತರಿಸ್ಕೊಂಡ್ ತಿಂದಿದ್ದೀವಿ ನವರ. ಕೆಂಪುಗಿರುತ್ತೆ, ದಪ್ಪ ಇರುತ್ತೆ ಅಕ್ಕಿ.
ದಪ್ಪ ಇರುತ್ತೆ. ಮತ್ತು ಇಲ್ಲಿ ನಮ್ಮಲ್ಲೂ ಎಷ್ಟು 220 ರೂಪಾಯಿನೋ ಮಾರಾಟ ಮಾಡ್ತಾ ಇದ್ದಾರೆ ನಮ್ಮ ಸಹಜ ಸಮೃದ್ಧದಲ್ಲಿ, ಸಹಜ ಸೀಡ್ಸೆಲೆಯ. ತುಂಬ ಅವರೇ ಕೊಟ್ಟಿದ್ದಂಥ 1 kg ರಾಗಿನ ಈಗ ನಾನು ಸುಮಾರು ಭತ್ತ 1 kg ಭತ್ತನ ಸುಮಾರು ಒಂದು 3 ಕುಂಟೆ ನೆಲಕ್ಕೆ ಹಾಕಿದ್ದೀನಿ.
ಭತ್ತನ.
ಈಗ 1 kg ಭತ್ತ ಇದು ಅವ್ರು ಕೊಟ್ಟಿದ್ದು.
ಇದು ನೀವು ಹೆಂಗೆ ಪೈರ್ ಬೇರೆ ಕಡೆ ಹಾಕೊಂಡು
ಹಾಂ, ಪೈರ ಬೇರೆ ಕಡೆ ಹಾಕ್ಕೊಂಡು ಮೂರು ಮೂರೇ ಪೈರು ನಾಟಿ ಮಾಡಿದ್ದು. ಇದಕ್ಕೆ ಮೂರು ಮೂರು ಪೈರು ನಾಟಿ ಮಾಡಿ ಇಷ್ಟು ದಪ್ಪ ಬಂದಿದೆ ಅದು.
ಹ್ಮ್ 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 ಹ್ಮ್.
ದಪ್ಪ ಹೊಡ್ತಾ ಚೆನ್ನಾಗಿ ಬಂದಿದೆ ಅದು.
ಇದು ನೋಡಿ ನೀರ್ ನಿಂತಿಲ್ಲ, ಇದು ಶ್ರೀ ಪದ್ಧತಿ ಆಗಿರೋದ್ರಿಂದ.
ನೀರು ನಿಂತಿಲ್ಲ.
ಹ್ಮ್
ಮತ್ತು ಇದಕ್ಕೆ ನಾನು ಗೊಬ್ಬರ ಆಗಲಿ ಒಂದು ಔಷಧಿ ನಕ್ಸಿ ಏನು ಸುಧಾ ಕೊಟ್ಟಿಲ್ಲ, ಕೊಟ್ಟಿಗೆ ಗೊಬ್ಬರನೂ ಕೊಟ್ಟಿಲ್ಲ.
ಹ್ಮ್.
ಅದು ನೆಲದ ಒಂದು ತಾಕದ ಮೇಲೆ ಇಷ್ಟು ಉದ್ದ ಬಂದಿದೆ ಅದು. ಇನ್ನು ಅದೊಂದು ಬೇರೆ. ಅದು ಇದು ಕಾಡು ದೊಡ್ಡಿ ಭತ್ತ ಅಂತ ಅಂದ್ಬಿಟ್ಟು ಇದು 6 ತಿಂಗಳ ಭತ್ತ. ಮಳೆಗಾಲದಲ್ಲಿ ಜೂನ್ ತಿಂಗಳಲ್ಲಿ ಹಾಕ್ಬಿಟ್ರೆ ಆರಾಮಾಗಿ ಡಿಸೆಂಬರ್ಗೆ ಬಂದುಬಿಡ್ತದೆ ಇದು. ಕೆಂಪು ಅಕ್ಕಿ ಬರುತ್ತೆ ದಪ್ಪಾಗಿ. ಹಿಂದಿನ ಕಾಲದಲ್ಲಿ ಊಟ ಮಾಡಿ ಬೆಳೆದಿರೋ ಊಟ ಮಾಡಿ ಬದುಕಿರೋದೆಲ್ಲ ಪೂರ್ತಿ ಇದೇ ಭತ್ತದಲ್ಲಿ.
ನಮ್ ಕಡೆ ನಾವು ಚಿಕ್ಕೋರು ಇದ್ದಾಗೆಲ್ಲ ನೋಡಿದೀವಿ, ಕೆರೆ ಕೆರೆ ಏನಿರುತ್ತೆ ಅದ್ರ ಅಕ್ಕಪಕ್ಕ ಬೆಳೀತಾ ಇದ್ರು, ನೀರ್ ಕಟ್ಟಂಗಿಲ್ಲ ಇದು.
ಹೌದು, ಬೆಳೀತಾಯಿದ್ರು, ನೀರು ಕಟ್ಟಂಗಿಲ್ಲ. ಅದೇ ಭತ್ತ ಇದು, ಅದೇ ರೀತಿ ಬೆಳೆಯಂಥ ಭತ್ತ ಇದು.
ಹೌದು, ರಾಗಿ ರಾಗಿ ಹೆಂಗ್ ಬೆಳಿತೀವಿ ಹಂಗೆ ಬೆಳೆಯುವಂಥದ್ದು. ತುಂಬಾ ರುಚಿಯಾಗಿರುತ್ತೆ. ಒಂದ್ ಸ್ವಲ್ಪ ಅನ್ನ ಊಟ ಮಾಡಿದ್ರೆ ಸಾಕು, ಹೊಟ್ಟೆ ತುಂಬ್ದಂಗ್ ಅನ್ಸತ್ತೆ.
ತುಂಬ್ದಂಗೆ ಅನ್ನಿಸ್ತಾ ಇದು. ಹಿಂದಿನ ಕಾಲದಲ್ಲಿ ನಾವೆಲ್ಲ ಬೆಳೆದು ಊಟ ಮಾಡಿರೋಂಥದ್ದು ಇದು.
ನೋಡಿ ಇದ್ರಲ್ಲೇನೆ ಬರೀ ಏನು ಭತ್ತ ರಾಗಿ ಅಂತ ಏನ್ ಹೇಳ್ತಿದೀವಿ, ಅದ್ರ ಒಳಗಡೆನು ನೋಡಿ ಬೆಂಡೆ ಹಾಕಿದ್ದಾರೆ, ದಂಟಿನ ಸೊಪ್ಪು ಹಾಕಿದ್ದಾರೆ, ಸುಮಾರು ತರ ಹಾಕೊಂಡಿದ್ದಾರೆ,
ಹೀರೆಕಾಯಿ ಇದೆ, ಬೆಂಡೆ ಇದೆ,
ಬಳ್ಳಿಗಳು ಹಬ್ಸಿದ್ದಾರೆ, ಪರಂಗಿ ಇದೆ.
ಎಲ್ಲ ಟೋಟಲಾಗಿ ಇದೆ. ಎಲ್ಲ ನಮ್ಮ ಕಮರ್ಷಿಯಲ್ ಟೈಪು ಮಾಡಿ.
ಒಂದು ಚಿಕ್ಕ ಜಾಗನ ಎಷ್ಟು ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೋಬಹುದು ಆ ರೀತಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ನೋಡಿ ಇಲ್ಲಿ ಬನ್ನಿ, ಇಲ್ಲೆಲ್ಲ ಸಿರಿಧಾನ್ಯಗಳು ಹಾಕಿದ್ದಾರೆ. ಯಾವ್ದಣ್ಣ ಇದು ಸಿರಿಧಾನ್ಯ?
ಇದು ಸಿರಿಧಾನ್ಯ, ಇದು ಸಾಮೆ, ಇದು ಅದು ಬರ್ಗು, ಅದು ಊದ್ಲು, ಆ ಕಡೆದು ಕೊರಲೆ, ಆ ಮಧ್ಯೆ ಅಲ್ಲಿ ತೊಗರಿ ಪಕ್ಕ ಇದೆ ಅದು, ಅದು ಆರ್ಕ, ಇನ್ನು ಆ ಕಡೆದು ಸಜ್ಜೆ.
ಹ್ಮ್ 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 ಹ್ಮ್.
ಆರು ಥರನೂ ಹಾಕಿದ್ದೀನಿ.
7 ತರನೂ ಹಾಕಿದ್, 6 ತರ.
ನವಣೆ ಒಂದು ಹಾಕಿಲ್ಲ.
ಹ್ಮ್
ನವಣೆ ಯಾಕೆಂದರೆ ನಮ್ಮ ಹತ್ರನೇ ಒಂದು 3 ಕ್ವಿಂಟಲ್ ಸ್ಟಾಕ್ ಆಗ್ಬಿಟ್ಟದೆ.
ಹ್ಮ್ ಹ್ಮ್
ಅದಕ್ಕೆ ಈ ಸಲ ನವಣೆ ಹಾಕೋಕೆ ಹೋಗಿಲ್ಲ. ಏಕೆ ಇದ್ರ ಸಿರಿಧಾನ್ಯಗಳನ್ನೇ ಹಾಕ್ಕೊಂಡಿದ್ದೀನಿ ಇದನ್ನೇ 6 ಥರವ. ಇದು ಬಂದರೂ ನಮಗೊಂದು 20-20 kg,
ಹ್ಮ್ ಹ್ಮ್ ಹ್ಮ್.
20-20 kg ಬಂದೇ ಬರುತ್ತೆ ಇದು ನಮಗೀಗ.
ನೀವು ಒಂದು ಬೋರ್ಡ್ ಹಾಕೊಂಡ್ಬಿಡ್ಬೇಕು, ನಮಗೆ ಕನ್ಫ್ಯೂಷನ್ ಆಯ್ತದೆ ಯಾವ್ಯಾವ್ದು ಏನೇನು ಅಂತ. ತಿಂದಿರ್ತೀವಿ, ಬಟ್ ಗಿಡದಲ್ಲಿ ನೋಡಿದಾಗ ಸಡನ್ ಆಗಿ ಕಂಡಿಡಿಯೋಕೆ ಆಗತ್ತೆ, ಯಾಕಂದ್ರೆ ಬೆಳ್ದಿರಲ್ವಲ್ಲ, ನಮ್ಗೆ ಗೊತ್ತಿರಲ್ಲ. ಹಾಗಾಗಿ ನೀವು ಒಂದು
ಇಲ್ಲ ಸರ್, ಪ್ರತಿ ಎಲ್ಲ ಬಂದವರೆಲ್ಲ ಅದೇ ಕೇಳ್ತಾ ಇರೋದು. ಈ ಗಿಡಗಳು ನೋಡಿಲ್ಲ ನಾವು, ಅಕ್ಕಿಗಳು ನೋಡಿದ್ದೀವಿ, ಅಕ್ಕಿ ನೋಡಿದ್ದೀವಿ, ಗಿಡ ನೋಡಿಲ್ಲ. ಈ ಗಿಡ ಹಿಂಗಿರ್ತಾವ ಹಿಂಗಿರ್ತಾವ ಅಂತ ಕೇಳ್ತಾ ಇರ್ತಾರೆ. ನಾನು ಈಗ ನೆಕ್ಸ್ಟು ಒಂದು ಅದನ್ನೇ ಒಂದು ಮಾಡ್ತೀನಿ ಈಗ.
ಬೋರ್ಡ್ ಹಾಕೊಂಡ್ಬಿಟ್ಟು ಮಕ್ಕಳಿಗೆಲ್ಲ ಬಂದು ಕರ್ಕೊಂಬಂದು ತೋರಿಸಿದ್ರೆ ನಿಜವಾಗ್ಲೂ ಭಾಳ ಸಂತೋಷ, ಖುಷಿ ಆಗುತ್ತೆ ನಮಗಂತೂ. ತುಂಬ ಚೆನ್ನಾಗಿದೆ. ನಾವು ಸ್ಟಾರ್ಟಿಂಗು ಒಂದು 5-6 ವರ್ಷದ ಹಿಂದೆ ಬಂದಾಗ ಈ ರೀತಿ ಮರಗಳೆಲ್ಲ ಇರಲಿಲ್ಲ, ಅವಾಗ ಖಾಲಿ ಪೂರ್ತಿ ಪ್ಲೈನ್ ಆಗಿತ್ತು.
ಖಾಲಿ ಪೂರ್ತಿ ಡ್ರೈ, ಪೂರ್ತಿ ಖಾಲಿ ಭೂಮಿ ಸರ್ ಇದು, ಬಯಲು ಭೂಮಿ
ಈಗ ನಮ್ಮ ಕಣ್ಣು ಮುಂದೆನೇ ಎಂಥ ಟ್ರಾನ್ಸ್ಫಾರ್ಮೇಷನ್ ಇದು. ಹೆಚ್ಚು ಕಮ್ಮಿ ಒಂದು 6 ವರ್ಷ ಆಯಿತು. 2019ನೇ ಇಸ್ವಿ ನಾವು ಫಸ್ಟು ನಿಮ್ಮ ತೋಟಕ್ಕೆ ಬಂದಿದ್ದು.
ನಮ್ಮ ತೋಟಕ್ಕೆ ಬಂದಿದ್ದು
ಆವಾಗ ಪೂರ್ತಿ ಬಯಲಾಗಿತ್ತು,
ಆವಾಗ ಬೈಲಿದ್ದೀವಿ, ಈಗ ಮಲ್ನಾಡ್ ಅರಮಲ್ನಾಡ್ ತರ ಆಗ್ಬಿಟ್ಟೈತಿ.
ಬೈಲು.
ಈಗ ಮಲೆನಾಡೆ ಆಗ್ಬಿಟ್ಟೈತೆ. ನಿಜವಾಗ್ಲೂ ಖುಷಿ ಆಗ್ತೈತೆ ನೋಡೋದಕ್ಕೆ ನಮಗೆ.
ನೋಡಿ ಅಕ್ಕಪಕ್ಕ ಬೆಟ್ಟ ಗುಡ್ಡ.
ಕಲ್ಲು ಏನೂ ಇಲ್ಲ ಅಲ್ಲಿ.
ನಾವು ಅದನ್ನೇ ಸರ್ ಈಗ ಇಂಥ ಜಾಗಗಳಲ್ಲಿ ತೋಟ ಮಾಡ್ಬೋದು ಅನ್ನೋ ಒಂದು
ಇಲ್ಲೂ ಅಷ್ಟೇ, ನೀವು ಗದ್ದೆ ಅನ್ಕಂತೀರ, ಈ ಸಿರಿಧಾನ್ಯ ಬೆಳೆದ್ರೆ ನೋಡಿ ಎಷ್ಟು ಕಲ್ಲೈತಿ ಇಲ್ಲೆಲ್ಲ. ನೀವು ವಿಡಿಯೋದಲ್ಲಿ ಎಷ್ಟು ಕಾಣುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಕಲ್ಲನ್ನೆಲ್ಲ ಇದು. ಬಂದಾಗೆಲ್ಲ ನೀವು ಕಲ್ಲು ಹಾಕ್ತಾ ಇದ್ರಿ, ಅಷ್ಟು ಕಲ್ಲು ಇದು. ಆ ಕಲ್ಲು ಜಮೀನಲ್ಲೇ ಈ ಥರ ಬೆಳೆಯೋಕ್ಕಾಗತ್ತೆ ಅಂತ
ಕಲ್ಲು ಸರ್, ಕಲ್ಲು ಭೂಮಿಲೇ ಸರ್, ಕಲ್ಲು ಭೂಮಿಲೇ ಬೆಳಿಬೋದು. ತಾಕತ್ತಾಗಿರುವಂಥ ಭೂಮಿ ಕಲ್ಲು ಭೂಮಿ ಅಂತ ತಾಕತ್ತಾಗಿರೋದು ಬೇರೆ ಯಾವುದೂ ತಾಕತ್ತಾಗಿಲ್ಲ.
ಅಲ್ವಾ?
ಹಾಂ, ಆ ಕಲ್ಲು ಈ ಡ್ರೈ ಭೂಮಿಲಿ ಏನು ಬೇಕಾದ್ರೂ ಬೆಳಿಬೋದು.
ಬೆಳಿಬೋದು ನಿಜವಾಗ್ಲು.
ಹಾಂ, ಅದನ್ನೇ ಸರ್ ಈಗ ಬೆಳೆದು ತೋರಿಸಿರೋ. ಈಗ ಮೇಗಡಿಗೆ ಹೋದರೆ ನಿಮ್ಗೆ ಹಣ್ಣು ಹಂಪ್ಲಗಳು ಸಿಗ್ತವೆ.
ಹ್ಞೂ
ಈ 15 ಕುಂಟೆ ಜಾಗದಲ್ಲೂ ಈ ಚಿಕ್ಕ ಜಮೀನಿಗೆ ಅಫೀಸಿಯಲ್ಲಿ ಇರ್ತಾರೆ, ಅಫೀಸಿಯಲ್ಗಳೆಲ್ಲ ಹೋಗಿ ಒಂದು 10 ಎಕರೆ ಅಲ್ಲ 5 ಎಕರೆ 10 ಎಕರೆ 2 ಎಕರೆ ಭೂಮಿ ತಗೋತೀವಿ ಅನ್ನೋ ಬದಲಿಗೆ 15 ಕುಂಟೆ ಜಾಗ ಬರುತ್ತೆ ಈಗ ಇಲ್ಲಿಂದ ಇಲ್ಲಿ ಗಂಟವ.
ಹ್ಞೂ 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 ಹ್ಞೂ
15 ಕುಂಟೆ ಒಳಗಡೆ ಅವ್ರ ಮನೆ ಮಾಡಿಕೊಂಡು ಒಂದು ಬೋರ್ ಹಾಕ್ಸ್ಕೊಂಡು ಅವ್ರ ಮನೆಗೆ ಏನೇನು ಬೇಕು ಹಣ್ಣಿನ ಗಿಡ, ಈಗ ತೆಂಗಿನ ಗಿಡ ಇದ್ದಾವೆ, 12 ತೆಂಗಿನ ಗಿಡ ಇದ್ದಾವೆ, ಒಂದು 10 ಬಾಳೆ ಗಿಡ ಇದ್ದಾವೆ, ಪಪ್ಪಾಯ ಐತೆ, ಶ್ರೀಗಂಧ ಐತೆ, ಮಾವು ಐತೆ, ನೇರಳೆ ಐತೆ, ಹಲಸು ಐತೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇನ್ನು ತರಕಾರಿ ಗಿಡ, ಪ್ರತಿಯೊಂದು ತರಕಾರಿ ಗಿಡನೂ ಇದೆ, ಪ್ರತಿಯೊಂದು ತರಕಾರಿ ಗಿಡ.
ಹ್ಞೂ ಹ್ಞೂ
ಮತ್ತು ನಾವು ಸಿರಿಧಾನ್ಯಗಳವೆ, ರಾಗಿ ಐತೆ, ಮತ್ತು ಅವರೆಕಾಳು, ಬೇಳೆಕಾಳು, ತೊಗರಿ ಗಿಡ ಎಲ್ಲ ಪ್ರತಿಯೊಂದನ್ನು 15 ಕುಂಟೆ ಒಳಗಡೆ ಒಂದು ಸಂಸಾರಕ್ಕೆ ಉಪ್ಪು ಮತ್ತು ಇದು ಸೋಪು ಇವೆರಡು ಬಿಟ್ಟರೆ ಇನ್ನು ಬಾಕಿ ಪದಾರ್ಥ 15 ಕುಂಟೆ ಒಳಗಡೆ ಎಲ್ಲನೂ ಪ್ರತಿಯೊಂದು ತಗೋಬೋದು. ನಾವು ಅಲ್ಲಿ ಅದನ್ನು ತೋರಿಸಿದ್ದೀನಿ. ಅಲ್ಲಿ ಆ ಮನೆ ಮಾಡಿಕೊಂಡು ಆ ಸೆಡ್ ಮಾಡ್ಕೊಂಡಕ್ಕಂತ ಸ್ವಲ್ಪ ಖಾಲಿ ಜಾಗನೂ ಬಿಟ್ಟಿದ್ದೀನಿ ಅದಕ್ಕೆ. ಆ ರೀತಿ ಮಾಡಲಿ ತೋರಿಸ್ಕೊಡ್ಲಿಕ್ಕೆ ಅಂತ ಇದು ಮಾದರಿಯಾಗಿ ಇದನ್ನು ಒಂದು ಇದಕ್ಕೆ ಟೈಪಲ್ಲಿ ಮಾಡಿರೋದು ಇದನ್ನು ನಾನು ಇದನ್ನು.
ಮತ್ತೆ ನಿಮ್ಗೆ ನೀರಾವರಿನೂ ಏನ್ ಕಡಿಮೆನೇ ಅಲ್ವಾ ನಿಮ್ಗೆ?
ಭಾಳ ಸಂತೋಷ ಅಣ್ಣ.
ಇಲ್ಲ ನೀರಿಲ್ಲ, ನೀರಿಲ್ಲ ನಮ್ಮದು ನೀರು ಬರೋದೇ 1 ಇಂಚು ನೀರಲ್ಲಿ.
ಬೋರ್ವೆಲ್ ನೀರು ಇಲ್ಲಿ ನೀರು ಸಹ ಅಂತ ಏನ್ ನೀರಿಲ್ಲ ಅಲ್ವಾ ಬೋರ್ವೆಲ್ ಅಲ್ಲಿ?
ನೀರಿಲ್ಲ ಮೇಡಮ್.
ನೀರು ಸಹ ಕಡಿಮೆ.
ಹೌದು ಮೇಡಮ್, ನೀರು ಕಮ್ಮಿ ಇದೆ ಇಲ್ಲಿ.
ಒಂದೇ ಬೋರ್ವೆಲ್ಲ?
ಒಂದೇ ಬೋರ್ವೆಲ್ ಇರೋದು, 1 ಇಂಚ್ ನೀರು ಅಲ್ಲ, 1 ಇಂಚ್ ನೀರು ಬರುತ್ತೆ ಅಷ್ಟೇ.
ಹ್ಮ್ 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 ನೋಡಿ ಎಷ್ಟು ತರ ಹಾಕಿದೀರಾ.
ಅದರಲ್ಲೇ ಮೇಂಟೈನ್ ಮಾಡಿರೋದು ಇದೆಲ್ಲ ನಾನು ಪೂರ್ತಿ.
ಏನಿದು ಜೆಟ್? ಕೆಲವೊಂದ್ ಕಡೆ ಜೆಟ್ ನೋಡಿದೆ ನಾನು, ಸ್ಪ್ರಿಂಕ್ಲರ್.
ಕೆಲವೊಂದು ಸ್ಪ್ರಿಂಕ್ಲರ್ ಕೆಲವೊಂದನ್ನು ಹಾಕ್ತಾ ಇರ್ತೀನಿ, ಕೆಲವೊಂದನ್ನು ಪೂರ್ತಿ ಹಾಯಿಸ್ತೀನಿ ಹಂಗೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಜಾಸ್ತಿ ಸ್ಪ್ರಿಂಕ್ಲರ್ ಹಾಕಲ್ಲ ನಾನು, ಯಾಕೆಂದ್ರೆ ಪೂರ್ತಿ ಹಾಯಿಸೇ, ಯಾಕೆಂದ್ರೆ ಹಾಯಿಸಿದ್ರೆ ಒಂದು ವಾರ ತಡೀತದೆ. ಅದೇ ನಾವು ಜೆಟ್ ಹಾಕಿದ್ರೆ 3 ದಿನಕ್ಕೆ ಒಂದು ಸರಿ ಜೆಟ್ ಹಾಕ್ತಾನೆ ಇರಬೇಕು. ಅದಕ್ಕೆ ನಾನು ಜಾಸ್ತಿ ಹಾಯಿಸಿ ಮಾಡ್ತಾ ಇರ್ತೀನಿ ಅವ್ರನ್ನ.
ಮಣ್ಣಲ್ಲಿ ಎಷ್ಟು ಆರ್ಗ್ಯಾನಿಕ್ ಮ್ಯಾಟರ್ ಕಂಟೆಂಟ್ ಇರುತ್ತೆ ಅಷ್ಟು ನೀರನ್ನ ಹಿಡ್ದಿಟ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿದೆ ಮಣ್ಣು ಅಂತ.
ಹಾಂ, ಹಿಡ್ದು ಹಿಡ್ಕೋತದೆ. ಹೌದು, ಇದೊಂದು ವೆರೈಟಿ ತಗರಿ ಇದು ನೋಡಿ. ಹೈಬ್ರಿಡ್ ತಗರಿ ಜನ ಹೇಳ್ತಾರೆ ಹೈಬ್ರಿಡ್ ತಗರಿ ಮಾಡಿದ್ರೆ ಇಳುವರಿ ಕೊಡ್ತದೆ, ಇಳುವರಿ ಕೊಡ್ತದೆ ಅಂತ. ಇದು ಒಂದೇ ಗಿಡ ಸುತ್ತಳತೆ ಒಂದು 4 ಕಡೆ 4 ಕಡೆ, ಈ ಕಡೆ 4 ಕಡೆ, ಸುತ್ತಳತೆ 4 4 ಕಡೆ ಬಂದಿದೆ. ಇಷ್ಟು ಬಂದಾಗ ಒಂದು ನನ್ನ ಲೆಕ್ಕಾಚಾರ ಒಂದು ಗಿಡಕ್ಕೆ 1 kg ಕಾಳು ಸಿಗೇ ಸಿಗ್ತದೆ ಒಣಗಿರೋದು.
ಒಣಗಿರೋದು.
1 kg ಕಾಳು ಸಿಕ್ತಾಗ ಈಗ ನಾನು ಹಾಕಿರೋದು ಈಗ 10 ಗಿಡ ಹಾಕಿದ್ದೀನಿ, 10 kg ಸಹ ಕಾಳು ಸಿಕ್ತು ಅಂದಾಗ 1 ಎಕರೆಗೆ ಎಷ್ಟು ಗಿಡ ಹಾಕ್ಬೋದು ಅಂತ ಲೆಕ್ಕ ಹಾಕ್ಕೊಳ್ಬೇಕು. ಹೆಚ್ಚಿಗೆ ಕಮ್ಮಿ ಒಂದು 6,000 ಗಿಡ ನೆಡ್ಬೋದು 1 ಎಕರೆಗೆ.
6,000 ಗಿಡ ಹಾಕ್ತು ಅಂದರೆ ಎಷ್ಟು ಬರುತ್ತೆ? ನಾಟಿ ವೆರೈಟಿ ಇಳುವರಿನೇ ಬರಲ್ಲ ಅಂತ ಪ್ರತಿಯೊಬ್ಬರು ಹೈಬ್ರಿಡ್ಗೆ ಹೋಗ್ತಾರೆ. ತುಂಬ ಈ ರೀತಿ ಮಾಡಿಕೊಂಡ್ರೆ ಯಾವ್ಯಾಕೆ ಇಳುವರಿ ಬರಲ್ಲ? ನಮ್ಮ ನಾಟಿ ವೆರೈಟಿನ ಪ್ರತಿಯೊಬ್ಬರೂ ಅವ್ರ ಜಮೀನಲ್ಲಿ ಹಾಕಿ ಬೆಳೆದು ಅದನ್ನು ತೋರಿಸಿದಾಗ ನಾಟಿ ವೆರೈಟಿ ಶಕ್ತಿ ಗೊತ್ತಾಯ್ತದೆ. ಹೈಬ್ರಿಡ್ ವೆರೈಟಿ ಎಲ್ಲ ಪ್ರತಿಯೊಬ್ಬರು ಇವತ್ತು ಹೈಬ್ರಿಡ್ ತಿಂದು ತಿಂದು ಬೇಳೆಕಾಳು ಹೈಬ್ರಿಡ್ ಆಗದೆ, ಪ್ರತಿಯೊಂದು ಹೈಬ್ರಿಡ್ ಆಗದೆ, ರೋಗ ರೋಗ ಅಂತ ಪ್ರತಿಯೊಬ್ಬರು ಹೇಳ್ತಾನೆ ಇರ್ತಾರೆ. ನಮ್ಮ ನಾಟಿ ವೆರೈಟಿಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ತಿಲ್ಲ. ಇಷ್ಟು ನೀಟಾಗಿ ಬಂದಿದೆ, ಅದಕ್ಕೆ ಯಾಕೆ ಅವರು ಇದು ಮಾಡಬೇಕು? ಅದನ್ನು ಹೈಬ್ರಿಡ್ಗೆ ಹೋಗ್ಬೇಕು. ನಾಟಿ ವೆರೈಟಿ ತಂದು ಎಲ್ಲರೂ ಹುಡುಕಿ ನಾಟಿ ವೆರೈಟಿನ ಹಾಕಿ ಅವ್ರ ಜಮೀನಲ್ಲಿ ಬೆಳ್ಕೊಂಡ್ರೆ ಮುಂದಿನ ಪೀಳಿಗೆಗೆ ಅನುಕೂಲ ಆಯ್ತದೆ. ಇದನ್ನು ನಮಗೆ ಬೆಂಗಳೂರಲ್ಲಿ ಒಂದು ಸೀಡ್ ಮೇಳನೇ ಮಾಡಿಸಿದ್ರು ಇದ್ರವ್ರೆ ಸರ್ಕಾರದ ವತಿಯಿಂದನೇ. ಆವಾಗ ಒಬ್ಬರು ರೈತರು ಕೊಟ್ಟಿದ್ದು ನನಗೆ 10 ಕಾಳು ಕೊಟ್ಟರು, ತಗೋಪ ನೀಡು ನೀನೊಂದು 10 ಕಾಳು ಅಂತ. ಅವು ಕೊಟ್ಟಿದ್ದು ನಮ್ಗೆ ಭಾರಿ ಅನುಕೂಲ ಆಯ್ತು ಇವತ್ತು. ಈಗ ಇದನ್ನು ನಾವು 20 ಜನ ಕೊಡೋಷ್ಟು ಕೆಪಾಸಿಟಿ ನಮಗದೆ ಈಗ. ಇದು ನಾವು ಮಾಡಬೇಕಾಗಿರೋದಂಥದ್ದು. ಇದು ನೋಡಿ, ಇದು ತಡ್ನಿ, ಇದು ಅಲಸಂದೆ ಅಂತೀವಿ. ಸಜ್ಜೆ ಪಕ್ಕದಲ್ಲಿ ಅಲಸಂದೆ ಹಾಕ್ಕೊಂಡಿದ್ದೀವಿ, ಅದ್ರ ಪಕ್ಕದಲ್ಲಿ ಅವರೇ ಹಾಕಿದ್ದೀವಿ, ತಿರ್ಗಾ ಅಲಸಂದೆ ಹಾಕಿದ್ದೀವಿ, ಅದ್ರ ಮಧ್ಯದಲ್ಲಿ ಜೋಳ ಹಾಕ್ಕೊಂಡಿದ್ದೀವಿ, ತಿರ್ಗಾ ಅವರೇ ಹಾಕಿದ್ದೀವಿ. ಅವರೇ ಮಧ್ಯದಲ್ಲಿ ಆದಮೇಲೆ ಇದೊಂದು ವೆರೈಟಿ ರಾಗಿ ಇದು.
ಮತ್ತೆ ಇಲ್ಲಿ ನೋಡಿ ಅಲಸಂದೆ, ತೊಗರಿ ಅವರಿಗೆಲ್ಲ ರೋಗ ಜಾಸ್ತಿ ಅಲ್ವಾ?
ಹಾಂ, ಏನು ಮಾಡಿಲ್ಲ ಮೇಡಮ್, ಇದು ಏನು ಮಾಡಿಲ್ಲ.
ಏನಾದ್ರೂ ಸ್ಪ್ರೇ ಮಾಡ್ತೀರಾ? ಹುಳಗಳು ಏನು ಮಾಡಿಲ್ಲ? ಹ್ಮ್ ಹ್ಮ್ ಹ್ಮ್
ನಮ್ಮ ಜಮೀನಿಗೆ ಇಲ್ಲಿ ತನಕನೂ ಒಂದು 6 ವರ್ಷ ಆಯಿತು. 6 ವರ್ಷದಿಂದ ಯಾವ ರೋಗನೂ ಬಂದಿಲ್ಲ, ಯಾವ ಹುಳನೂ ಸುಧಾ ಬಂದಿಲ್ಲ. ಮತ್ತು ಹುಳ ಬಂದು ತಿಂದ್ರೂ ಸಹ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ ನಾನು. ಯಾಕೆಂದರೆ ಅವಿದ್ರೆ ನಮ್ಮ ಜಮೀನು ಇನ್ನೂ ಫಲವತ್ತತೆ ಜಾಸ್ತಿನೂ ಆಯ್ತದೆ.
ಹೌದು.
ಕೆಲವೊಂದು ಹುಳಗಳು ಇರಬೇಕು ನಮ್ಮ ಜಮೀನಲ್ಲಿ, ಅದಕ್ಕೆ ಸಲುವಾಗಿ ನಾನು ಸ್ಪ್ರೇ ಮಾಡೋಕ್ಕೆ ಹೋಗಿಲ್ಲ ಜಾಸ್ತಿ.
ಅಲ್ಲ, ಬೇವಿಂದು ಕಷಾಯ ಏನೂ ಹಾಕಲ್ಲ, ದಶಪರ್ಣಿ?
ಏನು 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 ಮಾಡಿಲ್ಲ ಅದಕ್ಕೆ. ದಶಾಪ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಮರ್ಜೆನ್ಸಿ ಏನಾಗ್ತೀನಿ ಅಂದರೆ ಆವಾಗ ಹೂವೆಲ್ಲ ಬಂದು ಈ ಚೊಟ್ಟಾಗ್ತಾ ಇರ್ತದಲ್ಲ, ಆವಾಗ ಮಾತ್ರ ಸ್ಪ್ರೇ ಮಾಡ್ತೀನಿ.
ಹ್ಮ್
ಏಕೆಂದರೆ ಕಾಯಿ ಯಾರು ನೀಟಾಗಿ ಬರಲಿ ಅಂತವ ಅಲ್ಲಿ ಇಟ್ಕೊಂಡಿದ್ದೀನಿ. ಗೊಬ್ಬರ ಇದಾಗಲಿ ಕಷಾಯ ಎಲ್ಲನೂ ಮಾಡಿಟ್ಕೊಂಡಿದ್ದೀನಿ, ಸಸ್ಯ ಕಷಾಯ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಇದು ಒಂದು 3 ವೆರೈಟಿ ರಾಗಿ ಇಲ್ಲಿ ನಿಲ್ಗಂಟವ.
ಹ್ಮ್ ಹ್ಮ್
ಈ ಬೆಂಡೆ ಗಿಡದಿಂದ ಆ ಬೆಂಡೆ ಗಿಡಕಂಟ ಒಂದು ವೆರೈಟಿ, ಆದ್ದರಿಂದ ಅದ್ರಿಗೆ ಒಂದು ವೆರೈಟಿ. ಅದೊಂದು ಇಬ್ನಿ ರಾಗಿ ಅಂತ ಅಂದ್ಬಿಟ್ಟು ಒಂದು ವೆರೈಟಿ ಅದೇ. ಇನ್ನೊಂದು HKC4 ಅಂತ ಅಂದ್ಬಿಟ್ಟು ಒಂದದೆ. ಅದು ಒಬ್ಬರು ಅಧಿಕಾರಿಗಳು ಅವ್ರ ಹೆಸರಿಟ್ಕೊಂಡಿರೋದು ಅದನ್ನು.
ಹ್ಮ್ ಹ್ಮ್ ಹ್ಮ್
ನಾಟಿ ವೆರೈಟಿ ರಾಗಿನೇ ಅವರು ಅಭಿವೃದ್ಧಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವ್ರ ಹೆಸರಿಟ್ಟು ಒಂದು ಇದು ಕೊಟ್ಟಿದ್ದಾರೆ. ಇದೊಂದು 4 ವೆರೈಟಿ, ಒಟ್ಟು ಟೋಟಲ್ಗೆ 20 ವೆರೈಟಿ ರಾಗಿ ಹಾಕಿರೋದು ನಾನು.
ಇಲ್ಲ, ಮಧ್ಯ ಮಧ್ಯ ಬೆಂಡೆ ಇದೆ.
ಮಧ್ಯ ಮಧ್ಯೆ ಬೆಂಡೆ ಇದೆ.
ಇಷ್ಟೊತ್ತು ನಾವು ರಾಗಿ ನೋಡಿದ್ವಿ, ಭತ್ತ ನೋಡಿದ್ವಿ, ಸಿರಿಧಾನ್ಯಗಳು, ಅವರೆ, ತೊಗರಿ ಏನೇನೆಲ್ಲ ನೋಡಿದ್ವಿ. ಈಗ ನಾವು ಸೊಪ್ಪು ಬೆಳೆಯೋ ತಾಕಿಗೆ ಬಂದಿದೀವಿ. ಸುಮಾರು ತರ ಸೊಪ್ಪು ಬೆಳೆದಿದ್ದಾರೆ. ಮತ್ತೆ ನೋಡ್ಬೋದು ಎಷ್ಟೊಂದ್ ತರ ಹಣ್ಣಿನ ಗಿಡಗಳು ಸಹ ಇದೆ. ಹೇಳಿ ಕಲಪಣ್ಣ, ಸೊಪ್ಪೆಲ್ಲ ಮಾರ್ತೀರಾ ಹೇಗೆ?
ಅದೇ ಮೇಡಮ್, ಇದು ಈಗ ಒಂದು ನಾವು ಒಂದು 15 ಕುಂಟೆ ನೆಲ ಇದು.
ಹಾ.
15 ಕುಂಟೆಲಿ ಒಂದು ಅದೇ ಹಣ್ಣು ಐಟಮ್ ಎಲ್ಲ ಪೂರ್ತಿ ಹಾಕಿರೋದು. ಈಗ 10 ಅಡಿ 10 ಅಡಿಗೆ ಹಿಂಗೆ 10 ಅಡಿ ಹಿಂಗೆ 10 ಅಡಿ 10 ಅಡಿ ಒಂದು ಪ್ಲಾಟ್ ಮಾಡಿ ಸೊಪ್ಪು ಗಣ್ಣಿನ ಗಿಡಗಳನ್ನ ಇಟ್ಟಿದ್ದೀನಿ. ಅದು ಮಧ್ಯ ಮಧ್ಯೆ ಗ್ಯಾಪ್ ಉಳ್ಕೋತದಲ್ಲ, ಆ ಗ್ಯಾಪ್ಗಳಲ್ಲಿ ಪಟ ಟೈಪ್ ಮಾಡಿ, ಪಾತಿ ಟೈಪ್ ಮಾಡಿ ಅದರಲ್ಲಿ ಸೊಪ್ಪು ಬೆಳೀತಾ ಇದ್ದೀನಿ. ಈಗ ಸಖತ್ ಸೊಪ್ಪು ಅಂತ ಅಂದ್ಬಿಟ್ಟು ನಾವು ಮೈಸೂರಲ್ಲಿ ಪ್ರತಿ ವಾರ ಸಂತೆ ಮಾಡ್ಕೊಂಡಿದ್ದೀವಿ ಭಾನುವಾರದ ಹೊತ್ತು.
ಭಾನುವಾರದೊತ್ತು
ಭಾನುವಾರಕ್ಕೆ ಪ್ರತಿ ವಾರಕ್ಕೆ ಸೊಪ್ಪು ಬೇಕು ನಮಗೆ. ಆ ಸೊಪ್ಪು ಬೇಕು, ಅದಕ್ಕೆ ಏನು ಮಾಡಿದ್ದೀನಿ ನಾನೇನು ಮಾಡಿದ್ದೀನಿ, ಬ್ಯಾಚ್ ಬ್ಯಾಚು ಒಂದು ಐದೈದು ಪಟ, ಒಂದು ಐದೈದು ಪಟ ಒಂದೊಂದು ಬ್ಯಾಚ್ ಬ್ಯಾಚ್ ಮಾಡಿ ಅದರಲ್ಲಿ ಸೊಪ್ಪು ಎಳಿತಾ ಇದ್ದೀನಿ. ಸಖತ್ ಸೊಪ್ಪು ಅಂತ ಮಾಡಿ ಈಗ ನೋಡಿ ಮಾಡಿದ್ದೀನಿ, ಪಾತಿ ಮಾಡಿದ್ದೀನಿ.
ಈಗ ಹಾಕಿದ್ದೀರಾ ನೀವು? ಈಗ ಬೀಜ ಹಾಕಿ ಮೊಳಕೆ ಬರ್ತಿದೆ ಅದು.
ಇದು ಇವಾಗ ಹಾಕಿದ್ದೀನಿ. ಈಗ ಅದು ಆ್ಯಕ್ಚುಲಿ ಅದು ಕಟಾವು ಬಂದಿದೆ. ಅದು ಧನಿಯಾ, ಪಾಲಕ್ಕು ಮತ್ತು ಕೆಂಪು ದಂಟು.
ಹೌದು,
ಅದಾದಮೇಲೆ ಇದು ಮೆಂತ ಬಂದಿದೆ. ಈಗ ಅಲ್ಲಿ ಕೆಂಪು ದಂಟಿದೆ, ಬಿಳಿ ದಂಟಿದೆ, ಪಾಲಕ್. ಪ್ರತಿಯೊಂದು ನಮಗೇನು ವಾರಕ್ಕೆ ಸೊಪ್ಪು ಬೇಡಿಕೆ ಇದೆ ಆ ಹಂತ ಹಂತ ಹಂತವಾಗಿ ಆ ಸೊಪ್ಪನ್ನು ನಾನು ಇಲ್ಲಿ ಹಾಕ್ತೀನಿ ಇಲ್ಲಿ.
ಹಂತ ಹಂತವಾಗಿ
ಯಾಕೆಂದರೆ ಏನೇನು ಕೇಳ್ತಾ ಇರ್ತಾರೆ ಅದ್ರ ಗಿಡದಲ್ಲಿ ಸೀಬೆ ಗಿಡ, ಬೋರೆ ಹಣ್ಣಿನ ಗಿಡ, ಮತ್ತು ಈ ನಿಂಬೆ ಗಿಡ, ತೆಂಗಿನ ಗಿಡ ಇದೆ, ಪಪ್ಪಾಯ ಇದೆ.
ಪಪ್ಪಾಯ ಇದೆ,
ಮತ್ತು ಅದ್ರ ಮಧ್ಯದಲ್ಲಿ ದಂಟಿನ ಸೊಪ್ಪಿನ ಬೀಜ ನಾವೇ ಮಾಡ್ಕೋತೀವಿ,
ಸೀತಾಫಲ, ಬೀಜ ಸಹ, ಬೀಜಕ್ಕೆ ಸಹ ಬಿಟ್ಕೊಂಡಿದ್ದಾರೆ ಅವರು.
ಬೀಜಕ್ಕೆಲ್ಲ ಬಿಟ್ಕೋತೀವಿ. ಮತ್ತು ಟೊಮೊಟೊ ಗಿಡನ ಇಟ್ಕೋತೀವಿ ಅಲ್ಲೇ.
ಮೆಣಸಿದೆ, ಮೆಣಸಿನ್ಕಾಯಿ.
ನಮ್ಮ ಸಂತೆಗೆ ಏನು ಬೇಕು ಅದೆಲ್ಲ ನಾವು ಇಲ್ಲೇ ಬೆಳ್ಕೊತಾ ಇದ್ದೀವಿ. ಯಾಕೆ 15 ಕುಂಟೆ ಒಳಗಡೆ ಈಗ ಬೇಸಿಗೆ ಬಂತು, ಈ ಹಣ್ಣಿನ ಗಿಡನೂ ನಾವು ಕಾಪಾಡ್ಕೋಬೇಕು, ಮತ್ತು ನಮಗೆ ಇಲ್ಲಿ ಸೊಪ್ಪು ತರಕಾರಿ ಆದಾಯನೂ ಬರಬೇಕು. ಅದಕ್ಕೆ ಸಲುವಾಗಿ ನಾವು ಆದಾಯದ ಮೂಲನ ಇಲ್ಲಿ ನಾವು ಮಾಡಿಕೊಂಡು ಸೊಪ್ಪು ಇವೆಲ್ಲನೂ ಬೆಳ್ಕೊಂಡು ಬರ್ತಾ ಇದ್ದೀನಿ ಈಗ.
ನೋಡಿದ್ರಲ್ಲ, ಈ ರೀತಿ ಬರೀ 2 ಎಕರೆ ಜಮೀನಿನಲ್ಲಿ ಏನೇನೆಲ್ಲ ಬೆಳೆದಿದ್ದಾರೆ ಅಂತ. ಅದು ಬೆಟ್ಟ ಗುಡ್ಡಗಳ ತಪ್ಪಲಿನಲ್ಲಿ ಇರೋವಂಥದ್ದು. ಕಾಡಂದಿ ಆಗಿರ್ಬೋದು, ನವಿಲ್ಗಳ ಕಾಟ ಸಿಕ್ಕಾಪಟ್ಟೆ ಇದೆ. ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದಲೇನೆ ಏನೇನೆಲ್ಲ ಬೆಳೆದಿದ್ದಾರೆ ಅಂತ ಹೇಳ್ಬಿಟ್ಟು ಇವರು ಇವ್ರ ಸೊಪ್ಪನ್ನ ಮತ್ತೆ ತರಕಾರಿನ ಪ್ರತಿ ಭಾನುವಾರ ಮೈಸೂರಿನ ವಿಜಯನಗರದಲ್ಲಿ ಸಖತ್ ಸೊಪ್ಪು ಅಂತ ಹೇಳಿ ಒಂದ್ ಕಡೆ ಸೇರ್ತಾರೆ ಸಾವಯವ ರೈತರುಗಳೆಲ್ಲ, ಅಲ್ಲಿ ತಗೊಂಡೋಗಿ ಮಾರ್ತಾರೆ. ಮತ್ತೆ ಬೀಜ ಸಹ ಇವರೇ ಮಾಡ್ಕೋತಾರೆ. ನಾಟಿ ಬೀಜಗಳಾಗಿರೋದ್ರಿಂದ ಇವರೇ ನೆಕ್ಸ್ಟ್ ಅದನ್ನ ಅಭಿವೃದ್ಧಿ ಮಾಡ್ಕೊಂಡು ಇವ್ರ ಹತ್ರ ಬೀಜಗಳು ಸಹ ಸಿಗುತ್ತೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಬೀಜಗಳನ್ನ ಕಳಿಸ್ಕೊಡ್ತಾರೆ. ಅಣ್ಣ ನಂಬರ್ ಹೇಳಿ.
ಅದೇ ನಂಬರು ನಂದು 9480647369 ಒಂದು ನಂಬರು. ಇನ್ನೊಂದು ನಂಬರು 9019059289. ನೀವು ಯಾವ ಬೀಜ ಬೇಕು ನಮಗೆ, ಗೆಣಸಿನ ಬಳ್ಳಿ ಬೇಕು, ಮತ್ತು ರಾಗಿ ಬೀಜ ಬೇಕು, ಯಾವ್ದು ಬೇಕು ಅಂತ ಕೇಳಿದ್ರು ಅದು ಕೊಡೋಕ್ಕೆ ನಾವು ರೆಡಿ ಇದ್ದೀವಿ. ಯಾಕೆ ಇದೆ, ಸಾಕಷ್ಟಿದೆ. ಅದನ್ನು ನೀವು ಆ ನಂಬರ್ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಆ ಬೀಜಗಳನ್ನ ನಿಮ್ಮ ಮನೆಗಳಿಗೆ ಕಳಿಸ್ಕೊಡ್ತೀವಿ. ಧನ್ಯವಾದ.
ನಮಸ್ಕಾರ.